Kushal toy Joy ವರ್ಲ್ಡ್ಗೆ ಸ್ವಾಗತ.
ಮತ್ತೆ second time A P C ಸರ್ಕಲಲ್ಲಿ wholesale outlet price ಮೇಳನ. Six month warranty, life time service free ಇದೆ.
ಶುಕ್ರವಾರ, ಶನಿವಾರ, ಭಾನುವಾರ ಈ ಮೂರು ದಿವಸ ಮಾತ್ರ ಇರುತ್ತೆ ಈ ಆಫರು.
ಮೇಳವನ್ನು ಜಿಗಣಿ ಗ್ರಾಮದಲ್ಲಿ ಎ ಪಿ ಸಿ ವೃತ್ತದ ಸಮೃದ್ಧಿ ಹೋಟ್ಲ ಮುಂಭಾಗದಲ್ಲಿ ಆಯೋಜಿಸುತ್ತಾನೆ.
ಜಿಗಣಿ ಭಾಗದಲ್ಲಿ ಈ ರೀತಿ ಮಕ್ಕಳಿಗೆ ಉಪಯೋಗ ಆಗುವಂತಹ ವೆಹಿಕಲ್ಸ್ ತುಂಬ ಹಂಡ್ರೆಡ್ ಪರ್ಸೆಂಟು.
ನಿಮಗೆ ಒರಿಜಿನಾಲಿಟಿ ಕೊಡ್ತಾ ಇದ್ದೀರಿ, ಲೈಫ್ ಟೈಮ್ ಸರ್ವಿಸ್ ಕೊಡ್ತಾ ಇದ್ದೀರಿ. ಈ ಗಾಡಿ ನೀವು ಮಾರ್ಕೆಟಲ್ಲಿ ತಗೊಬೇಕಾದ್ರೆ ಹನ್ನೊಂದರಿಂದ ಹನ್ನೆರಡು ಸಾವಿರ ಆಗುತ್ತೆ.
ಜಗತ್ತು ಅತ್ಯಂತ ವೇಗವಾಗಿ ಬೆಳೀತಾ ಇದೆ. ಮನುಷ್ಯರು ಕೂಡ ಅತ್ಯಂತ ವೇಗವಾಗಿ ಯೋಚನೆ ಮಾಡುವಂಥದ್ದು, ಹಾಗೆ ಅವರ ವ್ಯವಹಾರಗಳು, ತಂತ್ರಜ್ಞಾನಗಳು ಎಲ್ಲವೂ ಕೂಡ ಮುಂದುವರಿತಾ ಇದೆ. ಇತ್ತೀಚಿನ ದಶಕಗಳಲ್ಲಿ ಮಕ್ಕಳು ಕೂಡ ಅತ್ಯಂತ ಚುರುಕಾಗಿರ್ತಾರೆ, ಅತಿ ವೇಗವಾಗಿ ಅವರು ಕೂಡ ಆಲೋಚನೆಗಳನ್ನ ಮಾಡ್ತಾರೆ. ಇತ್ತೀಚಿನ ವರ್ಷಗಳಲ್ಲಿ ಮಕ್ಕಳು ಮೊಬೈಲ್ಗಳ ದಾಸರಾಗ್ತಿದ್ದಾರಾ? ಅವರನ್ನ ಆ ಮೊಬೈಲ್ಗಳಿಂದ ಬಿಡಿಸ್ಬೇಕು ಅಂದ್ರೆ ಅವರುಗಳನ್ನ ಆಟಗಳಲ್ಲಿ ಅವರನ್ನ ತಲ್ಲೀನರಾಗುವಂತೆ ಅಥವಾ ಆಟೋಪಕರಣಗಳನ್ನ ಅವ್ರಿಗೆ ನೀಡಬೇಕು. ಈಗ ಅಂತಹ ಮಕ್ಕಳಿಗಾಗಿ ಮಿನಿ ಬೈಕ್, ಮಿನಿ ಕಾರ್, ಅದು ಎಲೆಕ್ಟ್ರಿಕ್ ಕಾರ್ ಆಗಿರ್ಬೋದು, ಎಲೆಕ್ಟ್ರಿಕ್ ಬೈಕ್ ಆಗಿರ್ಬೋದು, ಎಲೆಕ್ಟ್ರಿಕ್ ಜೀಪ್ ಮತ್ತು ಪುಟ್ಟ ಪುಟ್ಟ ಕಾರುಗಳು, ಅಂದ್ರೆ ದೊಡ್ಡವರು ಓಡಿಸಬಲ್ಲ ಬಹುದಾದಂತಹ ಪುಟ್ಟ ಪುಟ್ಟ ಕಾರುಗಳು ನಿಮಗೆ ಕೈಗೆಟುಕುವ ಬೆಲೆಯಲ್ಲಿ ಬೆಂಗಳೂರು ದಕ್ಷಿಣದ ಬನ್ನೇರುಘಟ್ಟದಲ್ಲಿ ಕುಶಾಲ್ ಟಾಯ್ ಜಾಯ್ ವರ್ಲ್ಡ್ ನಲ್ಲಿ ನಿಮಗೆ ದೊಡ್ಡವರು ಓಡಿಸಬಹುದಾದಂತ ಪುಟ್ಟ ಮಕ್ಕಳಿಗಾಗಿ ಹೇಳಿ ಮಾಡಿಸಿದಂತಹ ಒಂದು ಕುಶಾಲ್ ಟಾಯ್ ಜಾಯ್ ವರ್ಲ್ಡ್ ನಲ್ಲಿ ಅತ್ಯಾಧುನಿಕವಾದಂತಹ ತಂತ್ರಜ್ಞಾನದಲ್ಲಿ ತಯಾರಾಗುವಂತಹ mini bike, mini jeep, mini car ಇತ್ಯಾದಿ ವಸ್ತುಗಳು ಈಗ ಮೂರು ದಿನಗಳ ಕಾಲ ಹೊಸ ವರ್ಷ ಮತ್ತು ಸಂಕ್ರಾಂತಿ ಉತ್ಸವದ ಅಂಗವಾಗಿ ಜಿಗಣಿಯ ಎ ಪಿ ಸಿ ಸರ್ಕಲ್ ನಲ್ಲಿ ಮೂರು ದಿನಗಳ ಕುಶಾಲ್ ಟಾಯ್ ಜಾಯ್ ವರ್ಲ್ಡ್ ನ ಮೇಳವನ್ನ ಆಯೋಜಿಸಲಾಗಿದೆ. ಜಿಗಣಿ, ಆನೇಕಲ್, ಹೆಬ್ಬಗೋಡಿ, ಚಂದಾಪುರ ಹಾಗೂ ಬೆಂಗಳೂರು ದಕ್ಷಿಣದ ಎಲ್ಲ ಮಕ್ಕಳಿಗಾಗಿ ಈ ಒಂದು ಕುಶಾಲ್ ಟಾಯ್ ಜಾಯ್ ವರ್ಲ್ಡ್ ನಲ್ಲಿ ಕಣ್ಣಿಗೆ ಹಬ್ಬದಂತೆ ನೋಡ್ತಾ ಇದ್ರೆ ಅದನ್ನು ಈಗಲೇ ಖರೀದಿಸ್ಕೊಂಡು ಹೋಗ್ಬೇಕು, ನನ್ನ ಮಗನಿಗೆ ಕೊಡ್ಬೇಕು, ನನ್ನ ಮಗಳಿಗೆ ಕೊಡ್ಬೇಕು ಅಂತ ಅನ್ಸುತ್ತೆ. ಇನ್ನು ಮಕ್ಕಳು ನೋಡ್ತಾ ಇದ್ರೆ ಪಪ್ಪ ಅದನ್ನ ನನಗೆ ಕೊಡ್ಸು, ನಾನು ಈಗ್ಲೇ ಓಡಿಸ್ಬೇಕು ಎನ್ನುವಂತಹ ಕ್ರೇಜಿ ಆಗಿರುವಂತ ಈ ಒಂದು ಕಾರುಗಳ, ಜೀಪ್ಗಳ, ಸೈಕಲ್ಗಳ, ಬೈಕ್ಗಳ ಆ ಒಂದು ಮೇಳವನ್ನ ನೋಡೋಣ ಬನ್ನಿ.
ಹೀಗೆ ಬಗೆ ಬಗೆಯ ಕಾರುಗಳು, ಜೀಪ್ಗಳು ಹಾಗೂ ದ್ವಿಚಕ್ರ ವಾಹನಗಳು ಅಂದ್ರೆ ಬೈಕುಗಳು ಹಾಗೂ ಸೈಕಲ್ಗಳು ಇವೆಲ್ಲವೂ ಕೂಡ ಬ್ಯಾಟರಿಯಿಂದ ಚಾರ್ಜ್ ಆಗತ್ತೆ, ಪೆಟ್ರೋಲ್ ಇಂದಲೂ ಕೂಡ ಚಲಿಸುತ್ತೆ. ಈ ಒಂದು ಅಂಗಡಿಯ ಮಾಲೀಕರಾಗಿರುವಂತಹ ಸುನೀಲ್ ಮತ್ತು ಅವರ ಧರ್ಮಪತ್ನಿಯವರು ಈ ಒಂದು ಹೊಸ ವರ್ಷ ಮತ್ತು ಸಂಕ್ರಾಂತಿ ಉತ್ಸವದ ಅಂಗವಾಗಿ ಶುಕ್ರವಾರ, ಶನಿವಾರ ಮತ್ತು ಭಾನುವಾರ ಮೂರು ದಿನಗಳ ಕಾಲ ಜಿಗಣಿಯ ಎ ಪಿ ಸಿ ವೃತ್ತದಲ್ಲಿ ಈ ಮೇಳವನ್ನ ಆಯೋಜಿಸಲಾಗಿದೆ. ಐದರಿಂದ ಹತ್ತು ಪರ್ಸೆಂಟ್ ಡಿಸ್ಕೌಂಟ್ ಇದೆ. ಮೂರು ಲಕ್ಕಿ ಡಿಪ್ಗಳನ್ನ ಹಾಕಲಾಗಿದೆ. ಆ ಮೂರು ಬಹುಮಾನಗಳನ್ನ ಯಾರು ಗೆಲ್ತಾರೆ ಅವರಿಗೆ ಹತ್ತು ಸಾವಿರದವರೆಗಿನ ಅವರಿಗೆ ಬೇಕಾಗಿರುವಂತಹ ಕಾರ್, ಬೈಕ್, ಜೀಪ್ ಯಾವ್ದನ್ನಾದ್ರೂ ಆಗಬಹುದು, ಅವರಿಗೆ ಗಿಫ್ಟ್ ನೀಡಲಾಗುತ್ತೆ. ಹಾಗೆಯೇ ಫ್ಯಾಕ್ಟರಿ ಔಟ್ಲೆಟ್ ನಲ್ಲೇ ಈ ಒಂದು ಮೇಳವನ್ನ ಆಯೋಜಿಸಲಾಗಿದೆ. ಇದರ ಬಗ್ಗೆ ಸುನೀಲ್ ವಾಕ್ಥ್ರೂ ಮಾಡಿದ್ದಾರೆ ಮತ್ತು ಇತರೆ ಗ್ರಾಹಕರು ಕೂಡ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ದಾರೆ. ಜೊತೆಗೆ ಸುನೀಲ್ ರವರ ಧರ್ಮಪತ್ನಿ ಏನ್ ಹೇಳಿದ್ದಾರೆ ಅನ್ನೋದನ್ನ ನೋಡೋಣ ಬನ್ನಿ.
ನಮಸ್ಕಾರ, ಕುಶಾಲ್ ಟಾಯ್ ಜಾಯ್ ವರ್ಲ್ಡ್ಗೆ ಸ್ವಾಗತ. ಏನು ನಾವು ಎ ಪಿ ಸರ್ಕಲಲ್ಲಿ ಮೂರು ದಿವಸ ಮೇಳ ಮಾಡ್ತಾ ಇದ್ದೀರಿ. ಗ್ರಾಹಕರು ಇದನ್ನ ಸದುಪಯೋಗ ಪಡಿಸ್ಕೊಬೇಕು. ನೋಡ್ಬೋದು, ಮಾರ್ಕೆಟಲ್ಲಿ ಏನು ರೇಟ್ ಇದೆಯೋ ಅದಕ್ಕಿಂತ ಫ್ಯಾಕ್ಟ್ರಿ ಔಟ್ಲೆಟಲ್ಲಿ ತುಂಬ ಚೀಪಲ್ಲಿ ಕೊಡ್ತಾ ಇದ್ದೀರಿ. ನಿಮಗೆ ಒರಿಜಿನಾಲಿಟಿ ಕೊಡ್ತಾ ಇದ್ದೀರಿ, ಲೈಫ್ ಟೈಮ್ ಸರ್ವಿಸ್ ಕೊಡ್ತಾ ಇದ್ದೀರಿ. ನೋಡ್ಬೋದು, ಈ ಗಾಡಿ ನೀವು ಮಾರ್ಕೆಟಲ್ಲಿ ತಗೊಬೇಕಾದ್ರೆ ಹನ್ನೊಂದರಿಂದ ಹನ್ನೆರಡು ಸಾವಿರ ಆಗುತ್ತೆ. ನಿಮಗೆ ನಾವು ಕೊಡ್ತಾ ಇರೋದು ಏಳು ಸಾವಿರಕ್ಕೆ. ಇಲ್ಲಿ ನೋಡ್ಬೋದು, ನಿಮಗೆ ಯೆಲ್ಲೋ ಕಲರ್ ಗಾಡಿ ಇದು ಬಂದ್ಬಿಟ್ಟು ನಿಮಗೆ ಮಾರ್ಕೆಟ್ ರೇಟಲ್ಲಿ ಹದಿನೇಳು ಸಾವಿರದಿಂದ ಹದಿನೆಂಟು ಸಾವಿರ ಸಿಗುತ್ತೆ. ನಾವು ನಿಮಗೆ ಬೇರೆ ಹದಿಮೂರು ಸಾವಿರ ಕೊಡ್ತಾ ಇದ್ದೀರಿ ಈ ಗಾಡಿನ. ಫ್ಯಾಕ್ಟ್ರಿ ಔಟ್ಲೆಟ್ ರೇಟು ಇದಿನ ಕೆಪಾಸಿಟಿ ಬಂದ್ಬಿಟ್ಟು ನಿಮಗೆ ಏಯ್ಟಿ ಕೆ ಜಿ ಕೆಪಾಸಿಟಿ ಬರುತ್ತೆ. ಆಮೇಲೆ ಮೂರು ಅವರಿಂದ ನಾಲ್ಕು ಅವರ್ ಚಾರ್ಜಿಂಗ್ ಬರುತ್ತೆ. ಹಂಗೆ ನೋಡ್ಬೋದು, ಅದಕ್ಕಿಂತ ಹೈಫೈ ಆಗಿ ಇದು ನೂರ ಹತ್ತು ಕೆ ಜಿ ಕೆಪಾಸಿಟಿ ಇದೆ. ಇದು ಬಂದ್ಬಿಟ್ಟು ನಿಮಗೆ ಒಂದು ನಾಲ್ಕು ಅವರ್ ಚಾರ್ಜಿಂಗ್ ಹಾಕಿದ್ರೆ ಎರಡೂವರೆ ಅವರ್ ಮೂರು ಅವರ್ ಬರುತ್ತೆ. ಸ್ಪೀಡ್ ಇದೆ, first speed, second speed, third speed ಗಂಟೆ ಇರುತ್ತೆ. ಆಮೇಲೆ ಇದರಲ್ಲಿ ಫೀಚರ್ಸ್ ತುಂಬ ಚೆನ್ನಾಗಿದೆ. ಆಮೇಲೆ ನಿಮಗೆ ಎಲ್ಲ ಥರ ಸೇಫ್ಟಿ ಫೀಚರ್ಸ್ ಇದೆ. ಇದು ಶೋರೂಮಲ್ಲಿ ತೊಗೊಬೇಕಂದ್ರೆ ಇಪ್ಪತ್ನಾಲ್ಕು ಸಾವಿರ ಬೇಕು, ನಾವು ನಿಮಗೆ ಬರೀ ಹತ್ತೊಂಬತ್ತು ಸಾವಿರ ಕೊಡ್ತಾ ಇದ್ದೀರಿ. ಅದೇ ರೀತಿ ನೀವು ಇದು ನೋಡ್ಬೋದು ಬೈಕು. ಈ ಬೈಕ್ ಬಂದ್ಬಿಟ್ಟು ನಿಮಗೆ ಆನ್ಲೈನ್ ಪ್ರೈಸಲ್ಲಿ ಹೋದರೆ ನಿಮ್ಗೆ ಹದಿನೆಂಟರಿಂದ ಹತ್ತೊಂಬತ್ತು ಸಾವಿರ ಬರುತ್ತೆ. ನಿಮಗೆ ಹದಿಮೂರು ಸಾವಿರಕ್ಕೆ ಮಾತ್ರ ಕೊಡ್ತಾ ಇದ್ದೀರಿ. ನೋಡ್ಬೋದು ಈ ಬೈಕ್ಗಳನ್ನ, ಇದು ಸೇಮೇ ಬರುತ್ತೆ. ಅದೇ ರೀತಿ ಇದು ಲೆದರ್ ಸೀಟ್ ಬರುತ್ತೆ ಹಾಗೂ ಒಳ್ಳೆ ಬ್ಯಾಟ್ರಿ ಪಿಕಪ್ ಇದೆ. ಆಮೇಲೆ ನಿಮಗೆ ಸೇಮ್ ಬೈಕ್ ಓಡಿಸೋ ಥರನೇ ಫೀಲ್ ಥರ ಮಕ್ಕಳು ಕೊಡುತ್ತೆ. ಇದು ಬಂದ್ಬಿಟ್ಟು ನಿಮಗೆ ಹದಿನೇಳರಿಂದ ಹದಿನೆಂಟು ಸಾವಿರ ರೂಪಾಯಿ ನಿಮಗೆ ಇಲ್ಲಿನ ರೇಟ್ ಬರುತ್ತೆ. ಬೇರೆ ಟೈಮಲ್ಲಿ ಬಂದರೆ ಇಪ್ಪತ್ತೊಂದು ಸಾವಿರ ರೂಪಾಯಿ ಬರುತ್ತೆ ಈ ಬೈಕು. ಅದೇ ರೀತಿ ಇದು ನೋಡ್ಬೋದು, ಇದು ಸ್ಪೆಷಲ್ ಎಡಿಷನಲ್ಲು. ಇದು ಬಂದ್ಬಿಟ್ಟು ನಿಮ್ಮ ಶೋರೂಮಲ್ಲಿ ತಗೊಂಡ್ರೆ ನಿಮಗೆ ಹದಿನೇಳರಿಂದ ಹದಿನೆಂಟು ಸಾವಿರ ಬರುತ್ತೆ. ಇದನ್ನ ನಾವು ಹದಿಮೂರು ಸಾವಿರ ರೂಪಾಯಿಗೆ ನಾವು ಇದನ್ನ ಕೊಡ್ತಾ ಇದ್ದೀರಿ. ಇದು ಫೀಚರ್ಸ್ ಚೆನ್ನಾಗಿದೆ, ಆಮೇಲೆ ಒಳ್ಳೆ ಬ್ಯಾಟ್ರಿ ಪಿಕಪ್ ಇರುತ್ತೆ. ಇದು ಬಂದ್ಬಿಟ್ಟು ನೂರ ಇಪ್ಪತ್ತು ಕೆ ಜಿ ಕೆಪಾಸಿಟಿ ಬರುತ್ತೆ. ಇದು ತುಂಬ ಹೈಫೈ ಗಾಡಿ ಬರುತ್ತೆ. ಇದು ಮಾರ್ಕೆಟಲ್ಲಿ ಎಲ್ಲೂ ಸಿಗ್ತಾ ಇಲ್ಲ, ಬಟ್ ನಮ್ಮ ಹತ್ರ ಸಿಗುತ್ತೆ. ಇದು ಆನ್ಲೈನಲ್ಲಿ ಹೋದರೆ ನಿಮ್ಗೆ ಇಪ್ಪತ್ತೇಳರಿಂದ ಇಪ್ಪತ್ತೆಂಟು ಸಾವಿರ ಇದೆ. ಬೇರೆ ನಾವು ನಿಮಗೆ ಇಪ್ಪತ್ತು ಸಾವಿರ ರೂಪಾಯಿ ಕೊಡ್ತಾ ಇದ್ದೀರಿ ಈ ಗಾಡಿನ. ಅದೇ ರೀತಿ ಡ್ರಿಫ್ಟ್ ಬೈಕ್ ನೋಡ್ಬೋದು. ಈ ಬೈಕು ನೀವು ಮಾರ್ಕೆಟಲ್ಲಿ ನಿಮಗೆ ಮೂವತ್ತೈದರಿಂದ ಮೂವತ್ತೇಳು ಸಾವಿರ ರೂಪಾಯಿ ಇದೆ. ನಾವು ಬೇರೆ ಇಪ್ಪತ್ತೇಳು ಸಾವಿರ ರೂಪಾಯಿ ಕೊಡ್ತಾ ಇದ್ದೀರಿ.
ಅದೇ ರೀತಿ battery vehicle, A T V vehicle ಬೇಕಂದರೆ ಬ್ಯಾಟ್ರಿ ವೆಹಿಕಲ್ ಸಿಗುತ್ತೆ. ಈ ವೆಹಿಕಲ್ ಬಂದ್ಬಿಟ್ಟು ನಲವತ್ತೇಳು ಸಾವಿರದ ನಲವತ್ತೆಂಟು ಸಾವಿರ ಇದೆ. ಬೇರೆ ನಿಮಗೆ ಮೂವತ್ತೇಳು ಸಾವಿರ ರೂಪಾಯಿಗೆ ನಾವು ಕೊಡ್ತಾ ಇದ್ದೀರಿ ಬ್ಯಾಟ್ರಿ ವೆಹಿಕಲ್. ಇದು ನಲವತ್ತು ಕಿಲೋಮೀಟರ್ ಗಂಟ ಓಡಾಡಿಸ್ಬೋದು. ಶುಕ್ರವಾರ, ಶನಿವಾರ, ಭಾನುವಾರ ಈ ಮೂರು ದಿವಸ ಮಾತ್ರ ಇರುತ್ತೆ ಈ ಆಫರು. ಮತ್ತೆ ಈ ಆಫರು ಮತ್ತೆ ಯಾವಾಗ ಬರುತ್ತೋ ಗೊತ್ತಿಲ್ಲ. ಇದು ಫ್ಯಾಕ್ಟ್ರಿ ಔಟ್ಲೆಟ್ ರೇಟು. ಜನಗಳನ್ನ ಇದನ್ನ ಯೂಸ್ ಮಾಡ್ಕೊಬೇಕು ಮತ್ತು ತಮ್ಮ ಮಕ್ಕಳಿಗೆ ಬೇಕಾದಂಥ ಎಲೆಕ್ಟ್ರಿಕಲ್ ಬೈಕ್ಗಳು, ಪೆಟ್ರೋಲ್ ಬೈಕ್ಗಳು ತಗೊಂಡು ಪರ್ಚೇಸ್ ಮಾಡ್ಕೊಂಡು ಹೋಗ್ಬೇಕಾಗಿ ವಿನಂತಿ.
ಕುಶಾಲ್ ಟಾಯ್ ಜಾಯ್ ವತಿಯಿಂದ ಮತ್ತೆ second time A P C ಸರ್ಕಲಲ್ಲಿ ಒಂದು ಮೇಳನ, ಹೋಲ್ಸೇಲ್ ಔಟ್ಲೆಟ್ ಪ್ರೈಸ್ ಮೇಳನ ಮತ್ತೆ ಶುರು ಮಾಡಿದ್ದೀವಿ. ನೋಡ್ಬೋದು, ಇದು ಬಂದ್ಬಿಟ್ಟು ನಿಮಗೆ ಸಾಯಿ ಸಮೃದ್ಧಿ ಹೋಟೆಲ್ ಫ್ರಂಟಲ್ಲಿದೆ. ನೀವು ಎ ಪಿ ಸಿ ಸರ್ಕಲ್ಗೆ ಬಂದರೆ ಅಲ್ಲೇ ನಿಮಗೆ ಕಾಣಿಸುತ್ತೆ. ಮತ್ತು ಈಗ ನಾನು ನಮಗೆ ಮೊದಲು ಏನು ಸೆಲ್ ಮಾಡ್ತಿದ್ವಿ ಅದನ್ನು ಬಿಟ್ಟು ಒಂದು ಅಷ್ಟು ಹೊಸ ಮಾಡಲ್ಸ್ನ ತರಿಸ್ಕೊಂಡಿದ್ವಿ ವಿತ್ ಚೀಪ್ ಆ್ಯಂಡ್ ಬೆಸ್ಟ್ ಪ್ರೈಸ್ಗೆ. ಅದನ್ನೆಲ್ಲ ನಾನು ವಿತ್ ಪ್ರೈಸ್ ಎಕ್ಸ್ಪ್ಲೈನ್ ಮಾಡ್ತೀನಿ, ನೀವು ಅಬ್ಸರ್ವ್ ಮಾಡ್ಬೋದು. ಇಲ್ಲಿ ನೋಡಿ, ಈ ಜೀಪು ಇದು ಇದರಲ್ಲಿ ಬ್ಲೂ ಮತ್ತು ರೆಡ್ಡು, ಗ್ರೀನು ಮತ್ತು ಬ್ಲ್ಯಾಕ್ ಕಲರ್ ಬಂದಿದೆ. ಇದು ಬಂದ್ಬಿಟ್ಟು ನಿಮಗೆ ಔಟ್ಸೈಡ್ ಎಲ್ಲ ಒಂದು ಏಯ್ಟೀನ್ ತೌಸಂಡ್ ಇರುತ್ತೆ. ನಾವು ಬಂದ್ಬಿಟ್ಟು ಇಲ್ಲಿ ತರ್ಟೀನ್ ತರ್ಟೀನ್ ತೌಸಂಡ್ಗೆ ಔಟ್ಲೆಟ್ ಪ್ರೈಸ್ಗೆ ಕೊಡ್ತಿದ್ದೀವಿ. ಇದು ಬಂದು ಈ ಜೀಪ್ ಇದೆ ನೋಡಿ, ಇದು ದೊಡ್ಡ ಜೀಪು. ಇದು ಬಂದ್ಬಿಟ್ಟು ನಿಮಗೆ ಟ್ವೆಂಟಿ ಸಿಕ್ಸ್ ತೌಸಂಡ್ ಇದೆ ಆನ್ಲೈನು ಮತ್ತು ಆಫ್ಲೈನಲ್ಲೂ ಅಷ್ಟೇ. ನೀವು ಶಾಪ್ಗಳಿಗೆಲ್ಲ ಹೋದರೆ ಟ್ವೆಂಟಿ ಸಿಕ್ಸ್ ತೌಸಂಡ್ಗಿದೆ. ನಾವು ಬಂದ್ಬಿಟ್ಟು ಇಲ್ಲಿ ಟ್ವೆಂಟಿ ಫೋರು ಮತ್ತು ಟ್ವೆಂಟಿ ತ್ರೀ, ಟ್ವೆಂಟಿ ಟು ಲಾಸ್ಟ್ಗೆ ನೆಗೋಷಿಯಬಲ್ ಮಾಡಿಕೊಡ್ತೀವಿ. ಒಂದ್ಸತಿ ಬಂದು ವಿಸಿಟ್ ಮಾಡಬೇಕಾಗಿ ಕೇಳ್ಕೊತಿದ್ದೀನಿ. ಮತ್ತು ಬೈಕಲ್ಲಿ ಹೊಸ ಮಾಡಲ್ಸ್ ತರಿಸಿದ್ದೀವಿ, ಅಬ್ಸರ್ವ್ ಮಾಡ್ಬೋದು. ಇಲ್ಲಿ ನೋಡ್ಬೋದು, ಎಫ್ ಒನ್ ಬೈಕ್ ಇದೆ. ಇದು ಬಂದ್ಬಿಟ್ಟು ಹೊಂಡೈ ಇದೆ. Colour different different colour available ಇದೆ. ಬಂದು ಒಂದ್ಸತಿ ನೀವು ಚೆಕ್ ಮಾಡಬೇಕು ಅಷ್ಟೇ. ಮತ್ತು ಎ ಟಿ ವಿಲಿ fifty C C two stroke A T V ಇದೆ. ಇದೆಲ್ಲ ನಿಮ್ಗೆ ಅಮೆಜಾನ್ನಲ್ಲಿ ಸೆವೆಂಟಿ ಸಿಕ್ಸ್ ತೌಸಂಡ್ ಸಮಥಿಂಗ್ ಇದೆ. ಪ್ಲಸ್ ನಿಮಗೆ ಇದರಲ್ಲಿ ಏನಾದರೂ ಪ್ರಾಬ್ಲಮ್ ಆಗಿ ಸರ್ವಿಸ್ ಮಾಡಬೇಕಂದ್ರೆ ತುಂಬ ಕಷ್ಟಪಡಬೇಕಾಗತ್ತೆ. ನಮ್ಮ ಹತ್ರ ಹಂಗಿಲ್ಲ. ನಮ್ಮ ಹತ್ರ ಪರ್ಚೇಸ್ ಮಾಡಿದ್ರೆ ಫುಲ್ ಸರ್ವೀಸು, ಮೆಕ್ಯಾನಿಕ್ಕು ಪ್ರತಿಯೊಂದೂ ನಮ್ಮ ಹತ್ರ ನಿಮಗೆ ಮತ್ತೆ ನೆಕ್ಸ್ಟು ಅವೈಲಬಲ್ ಇರುತ್ತೆ. ನಿಮಗೆ ಲೈಫ್ ಟೈಮ್ ಅವೈಲಬಲ್ ಇರುತ್ತೆ ಸರ್ವೀಸು. ಅದನ್ನು ಬಿಟ್ಟರೆ ಇಲ್ಲಿ ನೋಡ್ಬೋದು ನೀವು drift bike, fifty C C two stroke drift bike. ಇದು ಮಕ್ಕಳಿಗೆ forty five K G capacity ಬರುತ್ತೆ. ಅದರಲ್ಲೂ ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ ಇದೆ. ಇಲ್ಲಿ ಬರೀ ನಾವು ಡೆಮೋಗೆ ಇಟ್ಟಿದ್ದೀವಿ. ನಮ್ಮ ಗೋಡನಲ್ಲಿ ಇನ್ನು ಇದು ಬಿಟ್ಟರೆ ಇನ್ನು ತರ್ಟಿ ಪೀಸಸ್ ಇದೆ. ನೀವು ಇಲ್ಲಿ ಬಂದು ವಿಸಿಟ್ ಮಾಡಿ ಬುಕ್ ಮಾಡಿದ್ರೆ ನಾನು ನಿಮಗೆ ಗೋಡನ್ ಕರ್ಕೊಂಡೋಗಿ ಟ್ರಯಲ್ ನೋಡಿ ಆಮೇಲೆ ನಿಮ್ಗೆ ಹೋಮ್ ಡೆಲಿವರಿ ಎಲ್ಲ ಚೆಕ್ ಮಾಡಿ ಕೊಡ್ತೀವಿ.
ಅದು ಬಿಟ್ಟರೆ ನಿಮಗೆ ಡಿಫ್ರೆಂಟ್ ಟೈಪ್ಸ್ ಆಫ್ ಕಾರ್ಸ್ ಇದ್ದಾವೆ. ಕಾರ್ಸಲ್ಲೂ ಅಷ್ಟೇ, ಇವೆಲ್ಲ ತರ್ಟೀನ್ ಕೆ ಆಗುತ್ತೆ ನೀವು ಶಾಪಲ್ಲಿ ಹೋದರೆ ರಿಟೈಲ್ ರೇಟ್ ರಿಟೇಲ್ ರೇಟು. ಇಲ್ಲಿ ಔಟ್ಲೆಟ್ ಬಂದ್ಬಿಟ್ಟು ನಿಮಗೆ ಎಂಟು ಸಾವಿರಕ್ಕೆ ಕೊಡ್ತಾ ಇದ್ದೀವಿ. ಆಮೇಲೆ ಇಲ್ಲಿ ಟ್ರೈಸೈಕಲ್ ಎಲ್ಲ ನೋಡ್ಬೋದು. ಟ್ರೈಸೈಕಲ್ಲು ಒಂದೂವರೆ ಎರಡು ಸಾವಿರ ಆ ಥರ ಇರುತ್ತೆ. ನಾವಿಲ್ಲಿ ಹೋಲ್ಸೇಲಾಗಿ ಒಂದು ಸಾವಿರ ರೂಪಾಯಿ ಕೊಡ್ತಿದ್ದೀವಿ. ಮತ್ತು bike, different types of bikes ಇದೆ, ಇಲ್ಲಿ ನೋಡ್ಬೋದು ನೀವು. ಬೈಕ್ಸಲ್ಲಿ ಇದು ಬಂದ್ಬಿಟ್ಟು ನಿಮಗೆ ಕವಾಸಕಿ ಬೈಕ್ ಟೈಪಲ್ಲಿ ಬಂದಿದೆ. ಇದು ನಿಮ್ಗೆ ಆನ್ಲೈನಲ್ಲಿ ಹತ್ತೊಂಬತ್ತುವರೆ ಇದೆ. ನಾವಿಲ್ಲಿ ಔಟ್ಲೆಟ್ ಪ್ರೈಸಾಗಿ ತರ್ಟೀನ್ ಕೆ ಕೊಡ್ತಿದ್ದೀವಿ. ಮತ್ತು ಇನ್ನೊಂದು ಹೇಳಬೇಕು, ನಮ್ಮದು ಬೈಕಲ್ಲಿ ಬಂದ್ಬಿಟ್ಟು ಟೂ ಪಾಯಿಂಟ್ ಫೈವ್ ಕೆ ಇಂದ ಸ್ಟಾರ್ಟಿಂಗ್ ಪ್ರೈಸ್ ಇದೆ. ಜೀಪಲ್ಲಿ ಬಂದ್ಬಿಟ್ಟು ಸೆವೆನ್ ತೌಸಂಡಿಂದ ಇದೆ. With six month warranty, life time service free ಇದೆ. ಆಮೇಲೆ ಅಷ್ಟೇ ಅಲ್ದಿರ ಔಟ್ಸೈಡ್ ನೀವು ಪರ್ಚೇಸ್ ಮಾಡಿ ಸರ್ವಿಸ್ ಇಲ್ದಿರ ಇದ್ರೂ ನಮ್ಮನ್ನ ಬಂದು ಕಾಂಟ್ಯಾಕ್ಟ್ ಮಾಡ್ಬೋದು. ಎ ಟು ಝೆಡ್ ನಾವು ಸರ್ವಿಸ್ ಮಾಡಿಕೊಡ್ತೀವಿ. ಇದೆಲ್ಲ ಸ್ಮಾಲ್ ಟಾಯ್ಸ್ ನೋಡ್ಬೋದು. ನಾನು ಏನು ಟೂ ತೌಸಂಡ್ ಫೈವ್ ಹಂಡ್ರೆಡ್ ಅಂದೆ, ಅದು ಇದು ಇದು ಎಮ್ ಆರ್ ಪಿ ಬಂದು ಫೋರ್ ನೈಂಟಿ ನೈನ್ ಇದೆ, ಟೂ ತೌಸಂಡ್ ಫೈವ್ ಹಂಡ್ರೆಡು ಇದು. ಮತ್ತು ಎಲೆಕ್ಟ್ರಿಕಲ್ಲು ಚಿಕ್ಕ ಮಕ್ಳಿಗೆ ಎ ಟಿ ವಿ ಟೈಪಲ್ಲಿದೆ. ಇದು three thousand five hundred, three ತೌಸಂಡ್ಗೆಲ್ಲ ಸಿಗುತ್ತೆ. ಮತ್ತು ಚಿಕ್ಕ ಮಕ್ಕಳಿಗೆ ಸೈಕಲ್ಸು ಟ್ವೆಂಟಿ ಸಿಕ್ಸ್ಟೀನ್ ಇಂಚಿಂದ ನಿಮಗೆ ಟ್ವೆಂಟಿ ಸಿಕ್ಸ್ ಇಂಚ್ವರೆಗೂ ಇದೆ. ತ್ರೀ ತೌಸಂಡ್ ಫೈವ್ ಹಂಡ್ರೆಡಿಂದ ಸ್ಟಾರ್ಟ್ ಆಗಿ ನಮ್ಮದು ಲಾಸ್ಟ್ ಸೆವೆನ್ ತೌಸಂಡು ಅಷ್ಟೇ. ಅದು ಹೋಲ್ಸೇಲ್ ರೇಟ್ಗೆ ಕೊಡ್ತಿದ್ದೀವಿ. ಒಳ್ಳೆ ಕ್ವಾಲಿಟಿ ಇದೆ, ಬಂದು ಒಂದ್ಸತಿ ವಿಸಿಟ್ ಮಾಡಿ ಅಂತ ಎಲ್ಲರನ್ನೂ ಕೇಳ್ಕೊತಿದ್ದೀನಿ. ನಮ್ಮ ಶಾಪ್ ಬಂದುಬಿಟ್ಟು ಬನ್ನೇರುಘಟ್ಟ ಸರ್ಕಲಲ್ಲಿದೆ, ಪೊಲೀಸ್ ಸ್ಟೇಷನ್ ಬ್ಯಾಕ್ ಸೈಡ್ ಇದೆ. ಅಲ್ಲಿ ಶಾಪ್ ಹತ್ರ ಬಂದು ನೀವು ವಿಸಿಟ್ ಮಾಡಿದ್ರು ನಿಮಗೆ ಈ ಮೇಳ ಮುಗಿದ ಮೇಲೂ ತರ್ಟಿವರೆಗೂ, ಟ್ವೆಂಟಿ ಸೆವೆನ್, ಟ್ವೆಂಟಿ ಏಯ್ಟ್, ತರ್ಟಿವರೆಗೂ ಮೇಳ ಇರುತ್ತೆ. ಆಫ್ಟರ್ ಮೇಳ ಆಲ್ಸೋ ನೀವು ಬಂದು ಶಾಪಲ್ಲಿ ವಿಸಿಟ್ ಮಾಡಿ ತೊಗೊಂಡೋಗ್ಬೋದು. ಅಲ್ಲೂ ಅಷ್ಟೇ ಹೋಲ್ಸೇಲ್ ರೇಟ್ಗೆ ಕೊಡ್ತೀವಿ. ಮತ್ತು ಸರ್ವೀಸು ಇಲ್ಲ ನಮ್ಗೆ ಜಾಸ್ತಿ ಕಲೆಕ್ಷನ್ಸ್ ಬೇಕು, ಟ್ರಯಲ್ ನೋಡಬೇಕು ಅಂತ ಏನಾದರೂ ಇದ್ದರೆ ನಮ್ಮ ಗೋಡನ್ ಬಂದುಬಿಟ್ಟು ಬೇಗಹಳ್ಳಿಲಿದೆ. ಬೇಗಹಳ್ಳಿಲಿ ಬಂದು ನೀವು ವಿಸಿಟ್ ಮಾಡಿ, ಎನ್ ನಂಬರ್ ಆಫ್ ಕಲೆಕ್ಷನ್ಸ್ ಇದೆ, ಅಲ್ಲಿ ಬಂದು ನೀವು ಟ್ರಯಲ್ ನೋಡಿ ಪರ್ಚೇಸ್ ಮಾಡ್ಕೊಂಡು ಹೋಗ್ಬೋದು.
ಮೇಳವನ್ನು ಜಿಗಣಿ ಗ್ರಾಮದಲ್ಲಿ ಎ ಪಿ ಸಿ ವೃತ್ತ ಸಮೃದ್ಧಿ ಹೋಟ್ಲ ಮುಂಭಾಗದಲ್ಲಿ ಆಯೋಜಿಸ್ತಾನೆ. ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು ಈ ಮೂರು ದಿನ ಜಿಗಣಿ ಗ್ರಾಮದಲ್ಲೇ ಏನು ಈ ಮಕ್ಕಳ ಆಟಿಕೆ ಸಾಮಾನುಗಳಾದ ಎಲೆಕ್ಟ್ರಿಕಲ್ ಬೈಕು ಮತ್ತು ಕಾರು, ಪೆಟ್ರೋಲ್ದು ಮಿನಿ ಬೈಕ್ಗಳು ಎಲ್ಲ ಮಕ್ಕಳಿಗೋಸ್ಕರ ಸಿದ್ಧವಾಗಿದೆ. ಮೊದಲಿಗೆ ಮಾಜಿ ಪ್ರಧಾನಮಂತ್ರಿಗಳಾದ ಡಾಕ್ಟರ್ ಮನಮೋಹನ್ ಸಿಂಗ್ ಅವರಿಗೆ ಅವರು ನಿಧನರಾಗಿರ್ತಾರೆ. ಅವ್ರ ಆತ್ಮಕ್ಕೆ ಶಾಂತಿ ಕೋರ್ತಾ ಒಳ್ಳೆಯದಾಗಲಿ. ಮತ್ತು ಏನು ಈ ದಿನ ಜಿಗಣಿ ಗ್ರಾಮದಲ್ಲಿ ನಮ್ಮ ಸ್ನೇಹಿತನ ಒಂದು ಅಂಗಡಿ ಏನಿದೆ ಕುಶಾಲ್ ಟಾಯ್ಸ್ ಜಾಯ್ ವರ್ಡ್ನ ಈ ಮಕ್ಕಳ ಆಟ ಸಾಮಾನುಗಳು ಮತ್ತು ಕಾರು, ಬೈಕು, ಸ್ಕೂಟ್ರು ಸುಮಾರು ಕಡೆ ಬನೆಘಟ್ಟದಲ್ಲಿ ಸುಮಾರು ಜನ ಸ್ಟಾರ್ಟ್ ಆದಾಗ್ಲಿಂದ ಎಲ್ಲ ಗ್ರಾಹಕರ ಒತ್ತಾಸೆ ಮೇರೆಗೆ ಪ್ರ ಒಳ್ಳೆ ಫೀಡ್ ಫೀಡ್ಬ್ಯಾಕ್ ಬರ್ತಾಯಿದೆ, ಒಳ್ಳೆ ಸೇಲಿಂಗ್ ಆಗ್ತಾಯಿದೆ. ಅದರಿಂದ ಜಿಗಣಿ ಗ್ರಾಮದಲ್ಲಿ ಸುಮಾರು ಜನ ಕೇಳ್ತಾಯಿದ್ರು, ಒಂದು ಮೇಳ ಥರ ಮಾಡಿ ಅಂತ ಕೇಳ್ತಾಯಿದ್ರು. ಜನರಿಗೋಸ್ಕರ, ಗ್ರಾಹಕರಿಗೋಸ್ಕರನೇ ಅವರ ಮನೆ ಬಾಗಿಲಿಗೆ ತಲುಪಿಸ್ಬೇಕು ಅನ್ನೋ ಕಾರಣದಿಂದ ಜಿಗಣಿ ಗ್ರಾಮದಲ್ಲಿ ಎ ಪಿ ಸಿ ವೃತ್ತದಲ್ಲಿ ಈ ದಿನ ಮೂರು ದಿನಗಳ ಮೇಳ ಹಮ್ಮಿಕೊಂಡಿದ್ದಾರೆ. ಆದಷ್ಟು ಬೇಗ ಇವಾಗ ಬನ್ನೇಘಟ್ಟಕ್ಕೆ ಹೋಗ್ಬೇಕು ಗಾಡಿಗಳು ತೊಗೊಬೇಕಂದ್ರೆ ಮಕ್ಕಳಿಗೋಸ್ಕರ ಏನು ಇದು ಹೊಸ ವರ್ಷದ್ದು ಮತ್ತು ಸಂಕ್ರಾಂತಿ ಆಫರ್ ಅಂತ ಫ್ಯಾಕ್ಟ್ರಿ ಔಟ್ಲೆಟಲ್ಲೇ ಈ ದಿನ ಮೂರು ದಿನಗಳ ಕಾಲ ಈ ಮಕ್ಕಳ ಏನು ಪೆಟ್ರೋಲ್ ಬೈಕು ಮತ್ತು ಸ್ಕೂಟ್ರು, ಎಲೆಕ್ಟ್ರಿಕಲ್ ಬೈಕ್ ಇದೆಲ್ಲ ಕೊಡ್ತಾ ಇದ್ದಾನೆ. ಇದನ್ನು ಆದಷ್ಟು ಮೂರು ದಿನದ ಒಳಗಡೆ ಬಂದು ಇದರ ಸದುಪಯೋಗ ಪಡ್ಕೊಬೇಕು. ಫ್ಯಾಕ್ಟ್ರಿ ಔಟ್ಲೆಟ್ ನೀಡ್ತಾ ಇರೋದ್ರಿಂದ home delivery within three kilometres home delivery ಕೊಡ್ತಾರೆ. ಆದಷ್ಟು ಗ್ರಾಹಕರು, ಪೋಷಕರು ಇದರ ಸದುಪಯೋಗ ಪಡ್ಕೊಂಡು.
ಅಲ್ಲಿಗೂ ಇಲ್ಲಿಗೂ ಕಂಪೇರ್ ಮಾಡಿದ್ರೆ ನಮಗೆ ಒಂದು ತರ್ಟಿ ಪರ್ಸೆಂಟು ಆಫರು ತುಂಬ ನಮಗೆ ರೀಸನಬಲಲ್ಲಿ ಸಿಗ್ತಾ ಇದೆ. ಆಮೇಲೆ ಈ ನಮ್ಮ ಜಿಗಣಿ ಭಾಗದಲ್ಲಿ ಈ ರೀತಿ ಮಕ್ಕಳಿಗೆ ಉಪಯೋಗ ಆಗುವಂತಹ ವೆಹಿಕಲ್ಸ್ ತುಂಬ ಹಂಡ್ರೆಡ್ ಪರ್ಸೆಂಟು ಇದು ಉತ್ತಮವಾದಂತಹ ಒಂದು ಆಯ್ಕೆ ಅಂತ ನನ್ನ ಅನುಭವ. ಯಾಕಂದರೆ ನಾವು ಮಕ್ಕಳಲ್ಲಿದ್ದಾಗ ನಮ್ಗೆ ಸೈಕಲೇ ಸಿಗ್ತಾ ಇರಲಿಲ್ಲ. ಈಗಿರೋ ಜನ್ರೇಷನ್ ಮಕ್ಕಳಿಗೆ ಒಂದು ಹೊಸ ಥರ ಅಂತಹ, ಈಗ ಅಪ್ಪ ಆದವನು ದೊಡ್ಡದಾಗಿ ಕಾರ್ ತಗೊಳಕ್ಕಾಗಲ್ಲ, ಆದರೆ ಅಪ್ಪ ಆದವನು ಅವನ ಮಗುಗೊಂದು ಚಿಕ್ಕ ಕಾರ್ ಕೊಡ್ಸೋದ್ರಲ್ಲಿ ತೃಪ್ತಿ ಪಡೋದಕ್ಕೆ ಈ ಒಂದು ಏನು ಮೇಳ ಮಾಡಿದ್ದಾರೆ ಮಕ್ಕಳಿಗೆ, ವೆಹಿಕಲ್ಸ್ ಮೇಳ ತುಂಬ ಅದ್ಭುತವಾಗಿದೆ ಸರ್. ಆನ್ಲೈನಲ್ಲಿ ತಗೊಂಡು ಎಷ್ಟೋ ಫೇಕ್ ಆಗೋದು ಚಾನ್ಸಸ್ಸು ಆನ್ಲೈನಲ್ಲಿ ಇರುತ್ತೆ, ಬಟ್ ಇಲ್ಲಿ ಲೈವು ನಾವೇ ಬಂದು ನಾವೇ ಪರ್ಚೇಸ್ ಮಾಡಿ, ಅದರಲ್ಲಿ ಇವರು ನಮಗೆ ಕ್ರೆಡಿಟ್ ಕ್ರೆಡಿಟ್ ಕಾರ್ಡ್ ಆಪ್ಷನ್ನು ಮತ್ತು ಬಜಾಜ್ ಫೈನಾನ್ಸ್ ಆಪ್ಷನ್ ಎಲ್ಲ ಕೊಟ್ಟಿದ್ದಾರೆ. ಇ ಎಮ್ ಐ ಆಪ್ಷನ್ ಇರೋದ್ರಿಂದ ತುಂಬ ಬಡ ಮಕ್ಕಳಿಗೆ, ಯಾಕಂದರೆ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯವ್ರಿಗೆ ಏನಾಗುತ್ತೆ ಅಂದರೆ ಲಕ್ಷಾಂತರ ರೂಪಾಯಿ ಕೊಟ್ಟು ಕಾರ್ ತಗೊಳಕ್ಕಾಗಲ್ಲ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.